ಜನರ ಒಂದಿಗೆ ಜನತಾದಳ, ಜನರ ಪರವಾಗಿ ಜನತಾದಳ. ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿದರಿಗೆ, ತಾಯಿಂದಿರಿಗೆ, ಮಕ್ಕಳಿಗೆ, ರೈತರಿಗೆ, ಎಲ್ರಿಗಾಗಿ ಹಿತ ಮಾಡ್ತಕ್ಕಂಥ ಏಕೈಕ ಪಕ್ಷ ಇರ್ತಕ್ಕಂಥ ಪಕ್ಷ ಜನತಾದಳ. ಎರಡ್ ಸಾವಿರದ ಆರಲ್ಲಿ ಒಂದೇ ಸರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ರೈತರು ಮನ್ನಾ ಮಾಡಿದ್ ಯಾರು ಅಂದ್ರೆ ಯಾರು? ಕುಮಾರಸ್ವಾಮಿ ಅವರು. ನಿಮ್ಮ ಗಮನಕ್ಕೆ ಇವತ್ತು ತರ್ತೀನಿ, ನಿಖಿಲ್ ಅಣ್ಣಾಜಿ ಅವರೇ, ತಮ್ಮ ಗಮನಕ್ಕೂ ತರ್ತೀನಿ. ಆ ಇಪ್ಪತ್ತೈದು ಸಾವಿರ ಕೋಟಿ ಸಾಲದಲ್ಲಿ ನಾನ್ನೂರ ಇಪ್ಪತ್ತಾರು ಕೋಟಿ ಬೀದರ್ ಜಿಲ್ಲೆಗೆ ಸಾಲ ಮನ್ನಾ ಆಗಿದೆ. ಆ ನಾನೂರ ಇಪ್ಪತ್ತಾರು ಕೋಟಿ ಬೀದರ್ ಜಿಲ್ಲೆಯಲ್ಲಿ ಒಂದು ಲಕ್ಷದ ನಾಲ್ಕು ಸಾವಿರ ರೈತರಿಗೆ ಸಾಲ ಮನ್ನಾ ಆಗಿದೆ. ನಿಖಿಲ್ ಅಣ್ಣ, ಒಂದು ಲಕ್ಷದ ನಾಲ್ಕು ಸಾವಿರ ರೈತರಿಗೆ ಮನ್ನಾ ಆಗಿದೆ. ನನ್ನಂತ ಅಂಕಿಅಂಶಗಳಿದೆ. ಯಾಕಂದ್ರೆ ಅವಾಗ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿ ಅವರಿದ್ರು. ಅವಾಗ ಡಿ ಸಿ ಸಿ ಬ್ಯಾಂಕ್ ಮೂಲಕ ಅವ್ರ ರೈತರಿಗೆ ಸಾಲ ಕೊಟ್ಟಿದ್ರು. ಕುಮಾರಸ್ವಾಮಿ ಅಣ್ಣ ಅವರು ಸಾಲ ಮನ್ನಾ ಮಾಡಿದ್ರು ಅವಾಗ. ಇದು ಸತ್ಯಾಂಶ ಇದೆ. ಪ್ರತಿ ಜಿಲ್ಲೆ, ಈ ಜಿಲ್ಲೆಯಲ್ಲಿ ಪ್ರತಿ ವರ್ಷಕ್ಕೆ ಆರು ಸಾವಿರ ಮಕ್ಕಳು ಪಾಸ್ ಆಗಿ ಹೋಗ್ತಾ ಇದಾರೆ. ಅವ್ರಿಗೆ ಉದ್ಯೋಗ ಇಲ್ಲ. ಗುಲ್ಬರ್ಗ, ಹೈದರಾಬಾದು, ಲಾತೂರು, ದೆಗ್ಲೂರು, ಪೂನಾ, ಬಾಂಬೆ, ಬೆಂಗಳೂರಿನಲ್ಲಿ ನೌಕರಿ ಆಗ್ತಾ ಇದೆ. ಇಲ್ಲಿ ಉದ್ಯೋಗಗಳು ಬರಬೇಕು. ಇಲ್ಲಿ ಮುಖ್ಯಮಂತ್ರಿ ಆದಾಗ ಎರಡು ಸಾವಿರ ಕೋಟಿ ಟೆಕ್ಸ್ಟೈಲ್ ಪಾರ್ಕ್ಗೋಸ್ಕರ ಅನುದಾನ ಮಾಡಿಕೊಟ್ಟಿದ್ರು ಅವಾಗ ಎರಡ್ ಸಾವಿರದ ಆರಲ್ಲಿ. ಆದ್ರೆ ಮುಂದಿನ ಸರ್ಕಾರದವರು ಅದು ಮುಂದೆ ಒರೆಸಲಿಲ್ಲ.